ಕೆಲವೇ ಕ್ಷಣಗಳಲ್ಲಿ ಡಿಕೆ ಮನೆಯಲ್ಲಿ ಉಪಹಾರ ಕೂಟ, ನಾಟಿ ಕೋಳಿ ಸಾರಿನ ಜೊತೆ ಬಿಸಿ ಬಿಸಿ ಚರ್ಚೆ, ಬ್ರೇಕ್ಫಾಸ್ಟ್ 2.0 ಬಗ್ಗೆ ಹೆಚ್ಚಿದ ನಿರೀಕ್ಷೆ. ಸಿಎಂ ಡಿಸಿಎಂ ಮಧ್ಯೆ ಪವರ್ ಫೈಟ್ ವಿಚಾರ, ದಿಲ್ಲಿಯಲ್ಲಿಂದು ಸೋನಿಯಾ ರಾಹುಲ್ ಖರ್ಗೆ ಸಭೆ, ಶೀಘ್ರದಲ್ಲೇ ಸಿದ್ದು ಡಿಕೆಗೆ ಬುಲಾವ್ ಸಾಧ್ಯತೆ. ರಾಮೇಶ್ವರಂ ಕೆಫೆಯಲ್ಲಿ ಹುಳಸಿಕ್ಕ ಕೇಸ್ಗೆ ಟ್ವಿಸ್ಟ್, ತಾವೇ ದೂರು ಕೊಟ್ಟು ಸಂಕಷ್ಟಕ್ಕೆ ಸಿಲುಕಿದ ಮಾಲೀಕರು, ಬ್ಲಾಕ್ ಮೇಲ್ ಮಾಡಿದ್ದು ಗ್ರಾಹಕರಲ್ಲ ಎಂದು ಬಯಲು. ಚಿಕ್ಕಪೇಟೆಯ ಮಾಜಿ ಶಾಸಕ ಆರ್ವಿ ದೇವರಾಜ್ ನಿಧನ, ಚಾಮುಂಡಿ ಬೆಟ್ಟಕ್ಕೆ ಹೋಗುತ್ತಿದ್ದಾಗ ಹೃದಯಾಘಾತ, ಡಿಕೆಶಿ ಸೇರಿ ಹಲವು ಗಣ್ಯರ ಸಂತಾಪ. ಲಂಕಾದಲ್ಲಿ ದಿತ್ವಾ ಸೈಕ್ಲೋನ್ಗೆ 355 ಜನ ಬಲಿ, ಚೆನ್ನೈ ಪುದುಚೇರಿಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ, ಶ್ರೀಲಂಕಾಗೆ ಚೀನಾ $1 ಮಿಲಿಯನ್ ನೆರವು.